Friends, ನೀವು PM Vishwakarma ಯೋಜನೆಗೆ ಸಂಬಂಧಿಸಿದಂತಹ ಹಲವಾರು ಕಮೆಂಟ್ಸ್ ಅನ್ನ ಮಾಡಿದ್ರಿ. ಅದರಲ್ಲಿ ನಾನು ಕೆಲವು ಕಮೆಂಟ್ಸ್ ಅನ್ನ ಬರ್ಕೊಂಡು PM Vishwakarma ಯೋಜನೆಯ District ಸೆಂಟರ್ ಮ್ಯಾನೇಜರ್ ತೇಜಸ್ವಿನಿ ಅವರಿದ್ದಾರೆ, ಅವ್ರಿಗೆ ನೀವು ಮಾಡಿದಂಥ ಕಮೆಂಟ್ ಪ್ರಶ್ನೆಗಳನ್ನ ಅವ್ರು ಕೇಳ್ತೀನಿ. ಅವರು ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸ್ತಾರೆ. ಸೊ ನನ್ನ ಮೊದಲನೇ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ಮೇಡಮ್, ನಮ್ಮ ವ್ಯೂವರ್ಸ್ ಕೇಳಿದಂಥ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, PM Vishwakarma ಯೋಜನೆಯ ಲೋನ್ ಅನ್ನ ಪಡ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು. ಈಗ ಅರ್ಜಿ ಹಾಕಿರ್ತಾರೆ, ಅರ್ಜಿ ಎಲ್ಲ ಅಪ್ರೂವಲ್ ಆಗಿರುತ್ತೆ, ಟ್ರೈನಿಂಗ್ ಎಲ್ಲ ಕಂಪ್ಲೀಟ್ ಆಗಿರುತ್ತೆ. ಸೊ ಅವರು 1 ಲಕ್ಷ ಲೋನ್ ಪಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು ಮೇಡಮ್?
ಅವರು 1 ಲಕ್ಷ ಲೋನ್, ಇದು ಬಂದು ಎರಡು ಟೆಂಡರ್ ಲೋನ್ ಆಗಿರುತ್ತೆ. ಫಸ್ಟ್ 1 ಲಕ್ಷನೇ ತಗೊಳ್ಬೇಕು ಅವರು, ಅದಾದ್ಮೇಲೆ 2 ಲಕ್ಷ ತಗೋಬೇಕು.
ಹಾಂ. ಹ್ಮ್ ಹ್ಮ್
ಸೊ ಈ ಲೋನ್ ಹೇಗೆ ತಗೋಬೇಕಂದ್ರೆ, ಒಂದ್ಸಲಿ ಅವ್ರದ್ದು ಟ್ರೈನಿಂಗ್ ಎಲ್ಲ ಆದ್ಮೇಲೆ ಅವ್ರ ಹತ್ರ ಅವರ ಸರ್ಟಿಫಿಕೇಟ್, ID card ಮತ್ತೆ ಟೂಲ್ ಕಿಟ್ ಅಪ್ರೂವಲ್ ಅಕ್ನಾಲೇಜ್ಮೆಂಟ್ ಎಲ್ಲ ಇರಬೇಕು.
ಹ್ಮ್
ಅದ್ರ ಜೊತೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ನಿಮ್ಮ income certificate as well as ಅದ್ರ ಜೊತೆಗೆ ನಿಮ್ಮ ವರ್ಕ್ ಬೇಸ್ ಪ್ರೂಫ್.
ಹ್ಮ್
ಇದನ್ನ ಯಾವ ಸೆಕ್ಟರ್ಗೆ ಯಾವ್ದು ಬೇಕನ್ನೋದು ಬ್ಯಾಂಕಲ್ಲಿ ಇನ್ಫಾರ್ಮೇಶನ್ ಸಿಗುತ್ತೆ.
ಹ್ಮ್
ಇದಷ್ಟು ಅಪ್ಲಿಕೇಶನ್ಸ್ನ ಅವ್ರು ಲೋನ್ ಅಪ್ಲೈ ಮಾಡೋ ಟೈಮಲ್ಲಿ ಯಾವ ಬ್ಯಾಂಕ್ ಡೀಟೇಲ್ಸ್ ಕೊಟ್ಟಿರ್ತಾರೆ, ಇದು ಟ್ರೈನಿಂಗಿಗೆಲ್ಲ ಲೋನ್ ಅಪ್ಲೈ ಮಾಡುವಾಗ, ಸ್ಕೀಮ್ ಅಪ್ಲೈ ಮಾಡುವಾಗ ಆ ಪರ್ಟಿಕ್ಯುಲರ್ ಆಗಿ ಕೊಟ್ಟಿರುವಂಥ ಬ್ಯಾಂಕ್ಗೆ ಹೋಗಿ ಆ ಡೀಟೇಲ್ಸ್ನೆಲ್ಲ ಸಬ್ಮಿಟ್ ಮಾಡಿ ಅಲ್ಲಿ ಅವ್ರಿಗೆ ಲೋನ್ ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಅದನ್ನ ಫಿಲ್ ಮಾಡಿ ಅವ್ರು ಕೇಳಿದಂಥ ಇನ್ನೂ ಎಕ್ಸ್ಟ್ರಾ ಏನು ಡಾಕ್ಯುಮೆಂಟ್ಸ್ ಇರುತ್ತೆ ಅದನ್ನ ಅವ್ರಿಗೆ ಸಬ್ಮಿಟ್ ಮಾಡಿದ್ಮೇಲೆ ಅಪ್ಲಿಕೇಶನ್ ಫೈಲ್ ಮೂವ್ ಆಗಿ ಕೌಂಟಬಲ್ ಡೇಸ್ ಟೈಮ್ ತಗೊಂಡು ಲೋನ್ಸ್ ಅಪ್ರೂವಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಈ ಟೈಮಲ್ಲಿ ಲೋನ್ಸ್ ರಿಜೆಕ್ಟ್ ಆಗೋ ಅಥವಾ ಹೋಲ್ಡ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದು ಅವರ ಟ್ರಾನ್ಸಾಕ್ಷನ್ ಡಿಪೆಂಡ್ ಆಗಿರುತ್ತೆ.
ಮೇಲೆ ಡಿಪೆಂಡ್ ಆಗಿರುತ್ತೆ.
ಟ್ರಾನ್ಸಾಕ್ಷನ್, ಬ್ಯಾಕ್ ಎಂಡ್ ಲೋನ್ಸ್ ಅಥವಾ ಅವರ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಸರಿ, ನೆಕ್ಸ್ಟು PM Vishwakarma ಯೋಜನೆ ಅಪ್ಲಿಕೇಶನ್ ಅಪ್ರೂವಲ್ ಆಗುತ್ತೆ, ಟ್ರೈನಿಂಗ್ಗೆ ಕಾಲ್ ಕರೀತಾರೆ, ಬಟ್ ಅವರು ಟ್ರೈನಿಂಗ್ಗೆ ಹೋಗೋಕ್ಕಾಗೋದಿಲ್ಲ. ನೆಕ್ಸ್ಟ್ ಅವರು ಒಂದು ತಿಂಗಳ 2 ತಿಂಗಳಾದ್ಮೇಲೆ ಮತ್ತೆ ಟ್ರೈನಿಂಗ್ ಹೋಗ್ಬೋದಾ ಅವರು? ಅಂದರೆ ಕಾಲ್ ಬಂದಿಲ್ಲ ಅಂದರೂ ಆ ಪ್ಲೇಸಿಗೆ ಟ್ರೈನಿಂಗ್ ಹೋಗ್ಬೋದಾ?
ಇಲ್ಲ, ಅವರು ಕಾಲ್ ಬರದೆ ಕ್ಯಾಂಡಿಡೇಟೇ ಡೈರೆಕ್ಟಾಗಿ ಹೋಗಿ ಯಾವುದೇ ಸೆಂಟರಿಗೆ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕಾಗಲ್ಲ.
ಹ್ಞೂ ಹ್ಞೂ
ಆಲ್ರೆಡಿ ಡೇಟಾ ಸೆಂಟರ್ಸ್ಗೆ ಸರ್ಕ್ಯುಲೇಟ್ ಆಗಿರುತ್ತೆ.
ಹ್ಞೂ
ಆ ಸರ್ಕ್ಯುಲೇಟ್ ಆಗಿರೋ ಡೇಟಾ ಇಂದ ಏನು ಕಾಲ್ಸ್ ಬಂದಿರುತ್ತೆ, ಆ ಕಾಲ್ಸ್ ಬಂದಿರೋ ಕ್ಯಾಂಡಿಡೇಟ್ ಮಾತ್ರ ಪರ್ಟಿಕ್ಯುಲರ್ ಟೈಮಲ್ಲಿ ಟ್ರೈನಿಂಗ್ ತಗೊಳಕ್ ಸಾಧ್ಯ. ಅವಾಗ ನೀವು ಹೋಗೋಕ್ಕಾಗಿಲ್ಲ ಅಂದ್ರೆ ನೆಕ್ಸ್ಟ್ ನಿಮಗೆ ಕಾಲ್ ಬರೋವರೆಗೂ ವೆಯ್ಟ್ ಮಾಡಬೇಕು.
ಕಾಯಬೇಕು.
ಹೌದು.
ನಂತರ ಟ್ರೈನಿಂಗ್ಗೆ ಕಾಲ್ ಮಾಡ್ತಾರೆ. ಸೊ ಆ ಸೆಂಟ್ರ್ ನನಗೆ ತುಂಬ ದೂರ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರ, ನಾನು ಚಿಕ್ಕಬಳ್ಳಾಪುರದಿಂದ ಟ್ರೈನಿಂಗ್ಗೆ ನಾನು ಕಾಲ್ ಮಾಡ್ತಾರೆ, ನಾನು ಅಷ್ಟು ದೂರ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ಮನೆ ಪಕ್ಕದಲ್ಲ ಅಥವಾ ನಮ್ಮೂರ ಅಕ್ಕಪಕ್ಕದಲ್ಲೇ ಟ್ರೈನಿಂಗ್ ಸೆಂಟ್ರ್ ಓಪನ್ ಆಗಿರುತ್ತೆ. ನಾನು ಅಷ್ಟು ದೂರ ಹೋಗೋದು ಬಿಟ್ಟು ಇಲ್ಲಿ ಹತ್ರದಲ್ಲಿ ಇರೋದಕ್ಕೆ ಹೋಗ್ಬೋದಾ?
ನೀವೇ ನಿಮ್ಮ ಲೊಕೇಶನ್ ಚೇಂಜ್ ಮಾಡ್ಕೊಳ್ಳೋದಕ್ಕಾಗಲ್ಲ.
ಹ್ಞೂ ಹ್ಞೂ
ಒನ್ ಆಫ್ the information, ಅಲ್ಲಿ ನಿಮಗೆ ಡೇಟಾ ಹೇಗಿರುತ್ತೆ ಅದ್ರ ಮೇಲೆ ಮೂವ್ ಆಗುತ್ತೆ. ನೀವೇ ನಿಮ್ಮ ಲೊಕೇಶನ್ ಚೇಂಜ್ ಮಾಡ್ಕೊಳ್ಳೋದಕ್ಕಿಂತ ಅವ್ರು ನಿಮ್ಗೆ ಕರೆದಾಗ ನಿಮಗೆ ತುಂಬಾ ದೂರ ಆಗುತ್ತೆ ಅನ್ನೋದಾದ್ರೆ ಫಸ್ಟೇ ಹೇಳಿ ಅವರಿಗೆ ದೂರ ಇದೆ ಅಂತ, ಸೊ that ಅವ್ರು ಅವ್ರ ಸೆಂಟರಿಂದ ರಿಮೂವ್ ಮಾಡ್ತಾರೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಸೆಂಟರ್ಸ್ಗೆ ಆ ಡೇಟಾ ಸರ್ಕ್ಯುಲೇಟ್ ಆಗಿ ಅಲ್ಲಿಂದ ನಿಮಗೆ ಕಾಲ್ ಬರುತ್ತೆ ನಿಮ್ಮ ನಿಯರ್ ಬೈ ಸೆಂಟರ್ಗೆ. ಸೊ ದಯವಿಟ್ಟು ನೀವೇ ಹೋಗಿ ನೀವೇ ಎಲ್ಲೂ ಸೇರ್ಕೊಳ್ಳೋದಕ್ಕಾಗಲ್ಲ, ಆ ತಪ್ಪು ಮಾಡ್ಕೋಬೇಡಿ.
ಓಕೆ, ನಂತರ ಟ್ರೈನಿಂಗ್ಗೆ ಕಾಲ್ ಬರುತ್ತೆ. 7 ಡೇಸ್ ಟ್ರೈನಿಂಗ್ ಇರುತ್ತಲ್ವ, ಟ್ರೈನಿಂಗಲ್ಲಿ ನಾನು ಬರೀ 3 ದಿವಸ ಅಟೆಂಡ್ ಆಗ್ತೀನಿ. 3 ದಿವಸ ಅಟೆಂಡ್ ಆಗಿಬಿಟ್ಟು ಮತ್ತೆ ನಾನು ಬಿಟ್ಬಿಡ್ತೀನಿ. ನನಗೆ ಟ್ರೈನಿಂಗ್ ಅಮೌಂಟ್ ಬರುತ್ತಾ ಬರೋದಿಲ್ವಾ ಮೇಡಮ್?
ನೀವು ತುಂಬ ಕಡಿಮೆ ದಿನ ಟ್ರೈನಿಂಗಿಗೆ ಬಂದಿದ್ರೆ ನಿಮಗೆ ಆ ಹಣ ಬರೋದಿಲ್ಲ.
ಹ್ಞೂ
ಮ್ಯಾಕ್ಸಿಮಮ್ ನಂಬರ್ ಆಫ್ ಡೇಸ್ ಬಂದಿದ್ರೆ ಮಾತ್ರನೇ ಟ್ರೈನಿಂಗ್ ದುಡ್ಡು ಬರೋದು.
ಅಂದ್ರೆ ಎಷ್ಟು ಡೇಸು?
ಇವಾಗ ನಿಮಗೆ 7 ದಿನ ಟ್ರೈನಿಂಗ್ ಅಂದ್ರೆ ನೀವು ಕಂಪಲ್ಸರಿ 5 ದಿನ ಇರಲೇಬೇಕು ಅಲ್ಲಿ. ಹಾಗಾಗಿ 5 ದಿನನೇ ಟ್ರೈನಿಂಗ್ ಡೇಸ್ ಕೌಂಟ್ ಆಗಿರೋದ್ರಿಂದ ಅಮೌಂಟ್ ನಿಮಗೆ ಬರೋದು, ಇಲ್ಲ ಅಂದ್ರೆ ಬರಲ್ಲ. ಅಥವಾ ಹೌದು,
ಮತ್ತೆ ತಮ್ಮ ಡೈಲಿ ಕೊಡಬೇಕು ಅಂತ ಹೇಳ್ತಾರಲ್ವ, ನಾವು ಕೊಟ್ಟಿಲ್ಲ ಅಂದ್ರೆ ಅಮೌಂಟ್ ಬರುತ್ತಾ ಬರೋದಿಲ್ವಾ?
ಟ್ರೈನಿಂಗ್ ಸೆಂಟರ್ ಅವರೇ ನಿಮ್ಮ ತಂಬ್ ಇಂಪ್ರೆಷನ್ ತಗೊಂಡಿಲ್ಲ ಅಂದರೆ ಅವರು ಅವರ IT department base ಮೇಲೆ ಅಥವಾ ಅವರ ಟೆಕ್ನಿಕಲ್ ವೇಯಲ್ಲಿ ವರ್ಕ್ ಆಗೋದ್ರಿಂದ ನಿಮ್ಮ ತಂಬ್ ಇಂಪ್ರೆಷನ್ ಅವ್ರು ತಗೊಂಡಿಲ್ಲ ಅಂದರೆ ಮ್ಯಾನ್ಯುಯಲ್ ಅಟೆಂಡೆನ್ಸ್ ಕೌಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಅದು ಅವ್ರು ಕೊಟ್ಟಿದ್ರೆ.
ಹ್ಮ್
ಮ್ಯಾನ್ಯುಯಲ್ ಅಟೆಂಡೆನ್ಸ್ ಅಂದರೆ ಅವರು ಒಂದು ಎಕ್ಸೆಲಲ್ಲಿ ಡೇಟಾ ಅಪ್ರೂವ್ ಮಾಡಿ ಅವರ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟಿಗೆ ಕಳಿಸ್ತಾರೆ, ಅವ್ರು ಅದನ್ನು ಪೋರ್ಟಲಲ್ಲಿ ಅಪ್ಲೋಡ್ ಮಾಡ್ತಾರೆ ಅಟೆಂಡೆನ್ಸ್ನ.
ಹ್ಮ್
ಸೊ ಆ ಅಟೆಂಡೆನ್ಸ್ ಬೇಸ್ ಮೇಲೆ ವರ್ಕ್ ಆಗುತ್ತೆ. If in case ಆ ಸೆಂಟರಲ್ಲಿ ಬಯೋಮೆಟ್ರಿಕ್ ವರ್ಕಿಂಗ್ ಇಲ್ಲ ಅಂದರೆ, ವರ್ಕಿಂಗ್ ಇದ್ರೆ ಕಂಪಲ್ಸರಿ 9 ಗಂಟೆಯಿಂದ 5 ಗಂಟೆ ಮ್ಯಾಂಡೇಟರಿ ಇರಲೇಬೇಕು.
ಹ್ಮ್
9 ಗಂಟೆಗೂ ಅವರ ತಮ್ಮ ಇಂಪ್ರೆಷನ್ ಕೊಡಬೇಕು, 5 ಗಂಟೆಗೂ ಕೊಡಲೇಬೇಕು.
ಹ್ಮ್. ಈಗ PM Vishwakarma ಯೋಜನೆಗೆ ಅರ್ಜಿಯನ್ನು ಹಾಕಿರ್ತಾರೆ, ರಿವ್ಯೂ ಪೆಂಡಿಂಗ್ ಬೈ ಗ್ರಾಮ ಪ್ರಧಾನ ಅಥವಾ ರಿವ್ಯೂ ಪೆಂಡಿಂಗ್ ಬೈ ULB ಅಥವಾ review pending by DM, review pending by DF ಅಂತ ಬರ್ತಾ ಇದೆ. <clears throat> ತುಂಬ ಜನ ಕಮೆಂಟ್ಸ್ ಹಾಕಿದ್ದಾರೆ, ಸರ್ ನನ್ನ ಅರ್ಜಿ ಹಾಕಿ 4 ತಿಂಗಳಿಂದ ಆಗಿದೆ, ನನಗೆ ಯಾವುದೇ ಕಾಲ್ ಬಂದಿಲ್ಲ. ಸರ್ ನನ್ನ ಅರ್ಜಿ ಹಾಕಿ 6 ತಿಂಗಳಾಗಿದೆ, 6 ತಿಂಗಳಿಂದ ನನಗೆ ಯಾಕೆ ಕಾಲ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಯಾವ ಕಾರಣಕ್ಕೆ ಟ್ರೈನಿಂಗ್ ಇವ್ರು ಕಾಲ್ ಬರ್ತಾ ಇಲ್ಲ, ಇನ್ನೂ ಪೆಂಡಿಂಗಲ್ಲಿ ಯಾಕೆ ಅಪ್ಲಿಕೇಶನ್ ಇದೆ?
ಫಸ್ಟ್ ಪಾಯಿಂಟ್, ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿರೋ ಚಾನ್ಸಸ್ ಇರುತ್ತೆ.
ರಿಜೆಕ್ಟ್ ಆಗಿಲ್ಲ, ಪೆಂಡಿಂಗ್ ಅಂತ ತೋರಿಸ್ತಾ ಇರುತ್ತೆ.
5 ಪೆಂಡಿಂಗ್ ಅಂತ ತೋರಿಸಿದ್ದು ಕೂಡ ಒನ್ ಆಫ್ the reason.
ಹ್ಮ್
ಇವಾಗ ಎಷ್ಟು ಪೆಂಡಿಂಗ್ ಅಂತ ಇರೋದು ಲೇಟರ್ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಅಥವಾ ಇಂಟರ್ನಲ್ ಮಿಸ್ಕಮ್ಯುನಿಕೇಶನ್ ಇಂದ ನಿಮ್ಮ ಅಪ್ಲಿಕೇಶನ್ಸ್ ಹೋಲ್ಡ್ ಆಗಿರುತ್ತೆ.
ಹ್ಮ್
ನಿಮ್ಮ first level, second level application move ಆಗೋಗಿರುತ್ತೆ.
ಹ್ಮ್
ಅದಾದ್ಮೇಲೆ ಮೇ ಬಿ ವೇರಿಯಸ್ ಸರ್ಕಾರದ ಕಾರಣಗಳಿಂದ ನಿಮ್ಮ ಅಪ್ಲಿಕೇಶನ್ ಹೋಲ್ಡ್ ಆಗಿರುತ್ತೆ, ಒನ್ ಪಾಯಿಂಟ್.
ಹ್ಮ್
ಅಥವಾ ಟೆಕ್ನಿಕಲ್ ಇಶ್ಯೂಸ್ ಇಂದ ಹೋಲ್ಡ್ ಆಗಿರುತ್ತೆ.
ಹ್ಮ್
ಇದು ಎರಡೇ ಕಾರಣ ಆಗಿರುತ್ತೆ. ಟೆಕ್ನಿಕಲ್ ಇಶ್ಯೂಸ್ ಇಂದ ಹೋಲ್ಡ್ ಆಗಿದ್ದಾಗ ಅದು ರಿಟ್ರೀವ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಸೊ ಒಂದ್ಸರಿ ರಿಕವರ್ ಆದಾಗ ಆ ಟೆಕ್ನಿಕಲ್ ಇಶ್ಯೂಸ್ ನಿಮ್ಮ ಅಪ್ಲಿಕೇಶನ್ ರೀಪ್ರೊಸೀಡ್ ಆಗಿ ಅಪ್ರೂವ್ ಆಗುತ್ತೆ. ಸೊ ನಿಮಗೆ ಎಷ್ಟೇ ತಿಂಗಳಾದರೂ ಅಪ್ಲಿಕೇಶನ್ ಮೂವ್ ಆಗಿಲ್ಲ, ನಿಮಗೆ ಸರ್ಟಿಫಿಕೇಟ್ಸ್ ಏನು ಬಂದಿಲ್ಲ ಅಂದರೆ ನೀವೇ ಒಂದು ನಿಮ್ಮ ವೆಬ್ಸೈಟಲ್ಲಿ, ಅಂದರೆ ನೀವೇ ಲಾಗಿನ್ ಆಗಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ನಿಮ್ಮ ಫೋನ್ ನಂಬರ್ ಹಾಕಿ OTP ತಗೊಂಡು ನೀವೇ ನಿಮ್ಮ ಸ್ಟೇಟಸ್ ಚೆಕ್ ಮಾಡಿಕೊಂಡು, ಬೈ ಕೇಸ್ ನಿಮಗೆ ಸರ್ಟಿಫಿಕೇಟ್ ಡೌನ್ಲೋಡ್ ಆಪ್ಷನ್ ಬಂದಾಗ ನೀವು ಅದು ಕ್ಲಿಕ್ ಮಾಡಿ ನಿಮಗೆ ಸರ್ಟಿಫಿಕೇಟ್ ಡೌನ್ಲೋಡ್ ಆದರೆ ನೀವು ವೆಯ್ಟ್ ಮಾಡೋ ಚಾನ್ಸಸ್ ಇಲ್ಲ.
ಹ್ಮ್ ಹ್ಮ್.
ಆ ಸರ್ಟಿಫಿಕೇಟ್ನ ನೀವು ಯೂಸ್ ಮಾಡ್ಕೋಬೋದು, ಸರ್ಟಿಫಿಕೇಟ್ ಮತ್ತು ಕಾರ್ಡ್ನ.
ಓಕೆ, ನೆಕ್ಸ್ಟು ಇವರು ಟ್ರೈನಿಂಗ್ ಎಲ್ಲ ಮುಗೀತು, ಟೂಲ್ ಕಿಟ್ಗೆ ರಿಜಿಸ್ಟರ್ ಮಾಡ್ಕೊತಾರೆ 15,000 ರೂಪಾಯಿ ಬೆಲೆ ಬಾಳುವ ಟೂಲ್ ಕಿಟ್ಗೆ. ಆ ಟೂಲ್ ಕಿಟ್ಟು ಎಷ್ಟು ದಿನಕ್ಕೆ ಇವ್ರ ಮನೆಗೆ ಮಿಷಿನ್ ಬರುತ್ತಾ ಅಥವಾ ಅಮೌಂಟ್ ಬರುತ್ತಾ? ಎಷ್ಟು ಟೂಲ್ ಕಿಟ್ಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾದ್ಮೇಲೆ ಎಷ್ಟು ದಿನಕ್ಕೆ ಬರುತ್ತೆ ಮೇಡಮ್ ಇದು?
ಇದು ಮೂರು ವೇಯಲ್ಲಿ ವರ್ಕ್ ಆಗುತ್ತೆ. ಒಂದು, ನೀವು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ, ಅಂದ್ರೆ ನೀವು ಟೂಲ್ ಕಿಟ್ ಅಪ್ಲೈ ಮಾಡೋ ಟೈಮಲ್ಲಿ ನಿಮಗೆ ಆಪ್ಷನ್ಸ್ ಇರುತ್ತೆ ಅಲ್ಲಿ, ನೀವು ಯಾವ ಟೂಲ್ ಕಿಟ್ ತಗೋಬೇಕು, ಏನೇನು ತಗೋಬೇಕಂತ.
ಹ್ಮ್ ಹ್ಮ್ ಹ್ಮ್
ನೀವೇ ಅದನ್ನ ಅಲ್ಲಿ ಸೆಲೆಕ್ಟ್ ಮಾಡಿ ವೋಚರ್ ಅಪ್ಲೋಡ್ ಮಾಡಿದಾಗ ನಿಮ್ಮ ಮನೆಗೆ ಬರುತ್ತೆ ನಿಮ್ಮ ಟೂಲ್ ಕಿಟ್.
ಹ್ಮ್ ಹ್ಮ್
ಅದು ಹೇಗೆ ಬರುತ್ತೆ ಅಂದ್ರೆ ಮೇ ಬಿ 1 ಇಲ್ಲ 2 ತಿಂಗಳು ಒಳಗಡೆ ಬರುತ್ತೆ.
ಹ್ಮ್
ಮ್ಯಾಕ್ಸಿಮಮ್ ನಂಬರ್ ಆಫ್ ಡೇಸ್ ಅಂತೂ ರಿಕ್ವೈರ್ಡ್ ಇರುತ್ತೆ.
ಹ್ಮ್ ಹ್ಮ್
ಅದು ಒಂದು ಫಸ್ಟ್ ವೇ. ಇನ್ನೊಂದು ವೇ ಬಂದು ನಿಮಗೆ ವೋಚರ್ ಬಂದಿರುತ್ತೆ, ನೀವು ಆ ವೋಚರ್ QR ಕೋಡ್ನ ಯೂಸ್ ಮಾಡಿಕೊಂಡು ನಿಮ್ಮ ಅಕೌಂಟಿಗೆ ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ಕೋಬೋದು. ಇನ್ನೂ ಒಂದು ಆಪ್ಷನ್ ಹೇಗೆ ವರ್ಕ್ ಆಗ್ತಾ ಇದೆ ಅಂದರೆ ನಿಮಗೆ ವೋಚರ್ ಥ್ರೂ ಪೋಸ್ಟ್ ಬರುತ್ತೆ.
ನಿಮಗೆ ವೋಚರ್ದು ಮೆಸೇಜ್ ಮಾತ್ರ ಬಂದಿರುತ್ತೆ. For example, "Congratulations, you have been selected for 15,000 worth of tool kit by Pradhan Mantri Vishwakarma Yojana" ಅಂತ. ಆ ಬಂದಿರುವಂಥ ವೋಚರ್ ಬೇಸ್ ಮೇಲೆ ನಿಮಗೆ ಥ್ರೂ ಪೋಸ್ಟ್ ಒಂದು ವೋಚರ್ ಬರುತ್ತೆ. ಅದು ಬರೋದಕ್ಕೆ ಕೂಡ ಮೇ ಬಿ ನಿಮಗೆ 1 month or within 1-2 months ಗ್ಯಾಪಲ್ಲಿ ಬರುತ್ತೆ. ನೀವು ಆ ವೋಚರ್ನ ತೊಗೊಂಡೋಗಿ ಅಂಗಡಿಯಲ್ಲಿ ಆ ವೋಚರ್ ಯೂಸ್ ಮಾಡಿ ಶೋರೂಮ್ಸಲ್ಲಿ ಪರ್ಚೇಸ್ ಮಾಡ್ಬೋದು. ಯಾವುದೇ ರೀತಿ ಗೋಡೌನ್ಸಲ್ಲಿ ಹೋಲ್ಸೇಲರ್ಸ್ ಹತ್ರ ಪರ್ಚೇಸ್ ಮಾಡೋಕ್ಕಾಗಲ್ಲ. ನೀವು ಶೋರೂಮ್ಸಲ್ಲಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇದು ತ್ರೀ ಆಫ್ the ways. ಇನ್ನೂ ನೆಕ್ಸ್ಟ್ ಅಪ್ಡೇಟ್ಸ್ ಏನಾದರೂ ಬಂದರೆ we will let you know in the further days. ಇದು ಅಟ್ ಪ್ರೆಸೆಂಟ್ ಇರುವಂಥ ಒಂದು ಇನ್ಫಾರ್ಮೇಷನ್ ಟೂಲ್ ಕಿಟ್ಗೆ.
ಇದು ಕೆಲವರು ಈ ವೋಚರ್ಗೆ ಬುಕ್ ಮಾಡ್ಕೊಂಡಾಗ QR code ಬರುತ್ತೆ. ಆ QR code ಏನಾದರೂ ಕಳ್ಕೊಂಡ್ರೆ ಮತ್ತೆ QR ಕೋಡ್ನ ಮತ್ತೆ ಅಪ್ಲೈ ಮಾಡಿ ತಗೋಬೋದಾ?
QR code ತಗೊಳ್ಳೋದಕ್ಕೆ ಆಗೋದಿಲ್ಲ. ಪರ್ಟಿಕ್ಯುಲರ್ ಆಗಿ ಅವರು QR ಕೋಡ್ನೇ ತಗೋಬೇಕಂದ್ರೆ ಆಗಲ್ಲ. ಆದರೆ ಅವ್ರ ಅಪ್ಲಿಕೇಶನ್ ಕಳೆದೋಗಿದೆ ಅಂದ್ರೆ ಅವರು ಸೈಬರಿಗೆ ಹೋಗಿ ಅವ್ರ ರೆಫರಲ್ ನಂಬರ್ ಕೊಟ್ಟಾಗ ಅವ್ರು ಚೆಕ್ ಮಾಡಿ ನೋಡ್ತಾರೆ. ಅಲ್ಲಿ ಇನ್ನೂ ಅವೈಲೇಬಲ್ ಇದೆ, ವೋಚರ್ ಯೂಸ್ ಆಗಿಲ್ಲ ಅಂದ್ರೆ ಅವ್ರಿಗೆ ಮತ್ತೆ ಸಿಗುತ್ತೆ.
ಯೂಸ್ ಆಗಿಲ್ಲ ಅಂದ್ರೆ ಈ ವೋಚರ್ ಬರುತ್ತೆ.
ಯೂಸ್ ಆಗಿಲ್ಲ ಅಂದ್ರೆ ಮತ್ತೆ ಸಿಗುತ್ತೆ.
ಈ ವೋಚರ್ ಬಂದ್ಬಿಟ್ಟು ಒಂದೇ ಸರಿ 15,000 ರೂಪಾಯಿ ಇರುತ್ತೆ ಈ ವೋಚರಲ್ಲಿ.
ಹೌದು
ಅದು ಒಂದೇ ಸರಿ QR code ಮುಖಾಂತರ ಒಂದೇ ಸರಿ ಯೂಸ್ ಮಾಡ್ಕೋಬೋದಾ, ಇಲ್ಲ ಪದೇ ಪದೇ 5,000 15,000 ರೂಪಾಯಿ ಅದರಲ್ಲಿ ಇರುತ್ತೆ, 5,000 3,000 8,000 ಈ ಥರ ಯೂಸ್ ಮಾಡ್ಕೋಬೋದಾ?
ಹೌದು,
ಒಂದೇ ಸರಿ ಮಾತ್ರ ಯೂಸ್ ಆಗುತ್ತೆ ಅದು?
ಇಲ್ಲ, ಮಲ್ಟಿಪಲ್ ಯೂಸ್ ಮಾಡೋದಕ್ಕಾಗಲ್ಲ ಯಾಕಂದ್ರೆ ವೋಚರ್ ಬಂದು ಒನ್ ಟೈಮ್ ಯೂಸೇಜ್. ಸೊ ನೀವು ಆ ವೋಚರ್ನ ಒಂದೇ ಸರಿ ಯೂಸ್ ಮಾಡೋದಕ್ಕೆ ಸಾಧ್ಯ. ಕೂಪನ್ಸ್ ಕೈಂಡ್ ತರ ವರ್ಕ್ ಆಗುತ್ತೆ ಅದು. ಸೊ ನೀವು ಹೇಗೆ ಕೂಪನ್ಸ್ನ ಒಂದೇ ಟೈಮ್ ಯೂಸ್ ಮಾಡೋದಕ್ಕೆ ಸಾಧ್ಯ, ವೋಚರ್ ಕೂಡ ಒಂದೇ ಸರಿ ಯೂಸ್ ಮಾಡೋಕ್ಕೆ ಸಾಧ್ಯ. ಮಲ್ಟಿಪಲ್ ಯೂಸೇಜ್ ಇರಲ್ಲ.
ನಂತರ ಟ್ರೈನಿಂಗ್ ಕಂಪ್ಲೀಟ್ ಆದಂಥವ್ರಿಗೆ ಟೂಲ್ ಕಿಟ್ ಎಷ್ಟು ದಿನಕ್ಕೆ ಸಿಗುತ್ತೆ ಮೇಡಮ್?
ಟ್ರೈನಿಂಗ್ ಕಂಪ್ಲೀಟ್ ಆಗಿ ನಿಮ್ಮ ಬ್ಯಾಚ್ ಕ್ಲೋಸ್ ಆಗಿ 1, 2 ಅಥವಾ 3 ದಿನ, ಮ್ಯಾಕ್ಸಿಮಮ್ 3 ವರ್ಕಿಂಗ್ ಡೇಸ್ ಬಿಟ್ಟು ನೀವು ಅಪ್ಲಿಕೇಶನ್ಸ್ನ ಅಪ್ಲೋಡ್ ಅಂದ್ರೆ ಅಪ್ಲಿಕೇಶನ್ ಹಾಕ್ಬೋದು. ನಿಮಗೆ ಆ ಚಾನ್ಸಸ್ ಇರುತ್ತೆ. ಅಪ್ಲಿಕೇಶನ್ ಹಾಕಿದ ದಿನಾನೇ ನಿಮಗೆ ವೋಚರ್ ಅಪ್ರೂವಲ್ ಬರುತ್ತೆ, ಅದಕ್ಕೆ ವೆಯ್ಟ್ ಮಾಡಬೇಕಾಗಿಲ್ಲ. ಆದರೆ ವೋಚರ್ ಬರೋದು ಅಥವಾ ಟೂಲ್ ಕಿಟ್ಟಿದು ಅಮೌಂಟ್ ಕ್ರೆಡಿಟ್ ಆಗೋಕ್ಕೆ 1-2 ಮಂತ್ಸ್ ಡಿಫ್ರೆನ್ಸ್ ಆಗುತ್ತೆ. 2 ತಿಂಗಳು ಒಳಗಡೆ ಬರುತ್ತೆ. ಆ್ಯಂಡ್ ಟೋಟಲ್ ಆಗಿ ಓವರ್ ಆಲ್ ಡ್ಯೂರೇಷನ್ ಇರೋದು ಟೂಲ್ ಕಿಟ್ಗೆ ಬಂದು 6 ತಿಂಗಳು. ನಿಮಗೆ 6 ತಿಂಗಳು ಎಕ್ಸ್ಪೈರಿ ಡೇಟ್ ಇರುತ್ತೆ. ಅದಕ್ಕೆ ಅಪ್ಲಿಕೇಶನ್ ಹಾಕಿದ್ದ 6 ತಿಂಗಳು ಒಳಗಡೆನೆ ನೀವು ಪರ್ಚೇಸ್ ಮಾಡಬೇಕು.
ಓಕೆ, ಅಪ್ಲಿಕೇಶನ್ ಹಾಕಿದ್ದೀವಿ, ಆದರೆ ನಮಗೆ ಟ್ರೈನಿಂಗ್ಗೆ ಕಾಲೇ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಸೊ ಇದಕ್ಕೆ ಉತ್ತರ ಕೊಡಿ ಮೇಡಮ್.
ಟ್ರೈನಿಂಗ್ ಸೆಂಟರ್ಸ್ಗೆ ಬಂದು ಡೇಟಾ ಸರ್ಕ್ಯುಲೇಟ್ ಆಗೋದು ಗವರ್ನಮೆಂಟಿಂದನೇ ಆಗಿರುತ್ತೆ. ಯಾರು ಕೂಡ ಅವರೇ ಸಪರೇಟ್ ಡೇಟಾಸ್ನ ಕಲೆಕ್ಟ್ ಮಾಡಿ ಮಾಡೋದಕ್ಕಾಗಲ್ಲ. ಸೊ ಸಿಕ್ಕಿರೋ ಡೇಟಾಲಿ ಏನಾಗುತ್ತೆ ಅಂದರೆ, ಬೈಕೇಸ್ ಅದರಲ್ಲಿ ನಿಮ್ಮ ಅಪ್ಲಿಕೇಶನ್ ID ಕ್ಯಾಂಡಿಡೇಟ್ಸ್ಗೆ, ಪ್ರತಿಯೊಂದು ಕ್ಯಾಂಡಿಡೇಟ್ಸ್ಗೆ ಒಂದೊಂದು ID number ಅಂತ ಸರ್ಕ್ಯುಲೇಟ್ ಆಗಿರುತ್ತೆ ಅಪ್ಲಿಕೇಶನ್ ಮೂವ್ ಆದಮೇಲೆ. ಸೊ ಕ್ಯಾಂಡಿಡೇಟ್ ID base ಮೇಲೆ ಕಾಲ್ ಬರುತ್ತೆ. ಅಕಸ್ಮಾತ್ ಕಾಲ್ಸ್ ಬಂದೇ ಇಲ್ಲ, there are 3 chances. ಒಂದು, ನಿಮ್ಮ ಅಪ್ಲಿಕೇಶನ್ ಹೋಲ್ಡ್ ಆಗಿದೆ, ಅಥವಾ ಕೆಲವು ಸೆಂಟರ್ಸ್ಗಳಲ್ಲಿ ಆ ಡೇಟಾ ಯೂಸ್ ಮಾಡೋ ಟೈಮಲ್ಲಿ ಕೆಲವೊಂದೊಂದು ಡೇಟಾಗಳು ಇಗ್ನೋರ್ ಆಗಿರೋ ಚಾನ್ಸಸ್ ಇರುತ್ತೆ. 1-2 ಸಾವಿರ ಡೇಟಾ ಯೂಸ್ ಮಾಡುವಾಗ ಬೈ ಕೇಸ್ ಮಿಸ್ಟೇಕ್ ಆಗಿ ಮಿಸ್ ಆಗಿರ್ಬೋದು, ಆ ಚಾನ್ಸಸ್ ಇರುತ್ತೆ.
ಬಟ್ ನಿಧಾನ ಆದರೂ ಬರುತ್ತೆ.
ಹೌದು, ನಿಧಾನ ಆದರೂ ಬರುತ್ತೆ. ನಿಮಗೆ ಬಂದೇ ಇಲ್ಲ ಅಂದರೆ ನೀವು ನಿಮ್ಮ ನಿಯರ್ ಬೈ ಯಾವುದಾದ್ರೂ ಸೆಂಟರ್ಸ್ ಇದ್ದರೆ ಆ ಸೆಂಟರ್ಸ್ ಅವ್ರನ್ನ ನೀವು ರಿಕ್ವೆಸ್ಟ್ ಮಾಡ್ಬೋದು, ನಿಮ್ಮ ID ಅವ್ರ ಪೋರ್ಟಲಲ್ಲಿ ಇದೆಯಾ ಅಂತ ಚೆಕ್ ಮಾಡೋಕ್ಕೆ. ಅದಕ್ಕೆ ನಿಮ್ಮ ರೆಫರಲ್ ID ಇರಬೇಕು ಆ್ಯಂಡ್ ಮೋರ್ ಓವರ್ ಆ ಸೆಂಟರ್ ಅಪ್ರೂವಲ್ ಕೂಡ ಇರಬೇಕು. Because ಎಲ್ಲರೂ ನೀವು ಡೈರೆಕ್ಟಾಗಿ ಹೋಗಿ ಹಾಗೆ ವಿಚಾರಿಸೋದಕ್ಕಾಗಲ್ಲ. If in case ಆ ಸೆಂಟರಲ್ಲಿ ಅವೈಲಬಿಲಿಟಿ ಇದ್ದರೆ, ಅವ್ರ ಹತ್ರ ಅಪ್ಲೋಡ್, ಅವ್ರ ಹತ್ರ ಪೋರ್ಟಲ್ ಆಕ್ಸೆಸ್ ಕೂಡ ಇದ್ದರೆ, ನೀವು ನಿಮ್ಮ ರೆಫರಲ್ ID ಕೊಟ್ಟು ಟ್ರೈನಿಂಗಿಗೆ ಅವೈಲೇಬಲ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು.
ಓಕೆ, ನಂತರ ಟ್ರೈನಿಂಗ್ ಆದಮೇಲೆ ಎಷ್ಟು ದಿನಕ್ಕೆ ಟ್ರೈನಿಂಗ್ ಅಮೌಂಟ್ ಬರುತ್ತೆ ಮೇಡಮ್? ಇವಾಗ 7 ಡೇಸ್ ಟ್ರೈನಿಂಗ್ ಅಂತ ಹೇಳಿದ್ರಲ್ವಾ, ಟ್ರೈನಿಂಗ್ ಎಲ್ಲ ಮುಗೀತು, ಇವತ್ತಿಗೆ ನಾನು ಮುಗೀತು, ಎಷ್ಟು ದಿನಕ್ಕೆ ಅಮೌಂಟ್ ಬರುತ್ತೆ ಟ್ರೈನಿಂಗ್ ಅಮೌಂಟು? ನಂತರ ಎಷ್ಟು ಬರುತ್ತೆ?
ಟ್ರೈನಿಂಗ್ ಅಮೌಂಟ್ ಬಂದು ಒಂದು ದಿನಕ್ಕೆ 500 ಅಂತ ಕೌಂಟ್ ಆಗಿ 7 ವರ್ಕಿಂಗ್ ಡೇಸ್ದು ಬರೋದು. 5 ಡೇಸ್ ಟ್ರೈನಿಂಗ್ ಡೇ ಅಂತ ಕೌಂಟ್ ಆಗೋದು. ಹಾಗಾಗಿ ಆ 5 ಡೇಸ್ದು 500 ಅಮೌಂಟ್. ಅದರ ಜೊತೆಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಅಂತ ಹೇಳಿ 1,500, ಅದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಆಗ್ಬೋದು. ನೀವು ಕಿಟ್ಸ್ ನಿಮ್ಮ ಟ್ರೈನಿಂಗ್ ಪರ್ಪಸ್ಗೋಸ್ಕರ ಪರ್ಚೇಸ್ ಮಾಡೋ ಕಿಟ್ಸಿಗಾಗ್ಬೋದು, 1,500 ಅಂತ ಬರುತ್ತೆ. ಸೊ ಇದಷ್ಟು ಅಮೌಂಟ್ ಬಂದು ನೀವು ಟೂಲ್ ಕಿಟ್ ಅಪ್ಲೈ ಮಾಡಿ ಆದಮೇಲೆ ಬರುತ್ತೆ. ಟ್ರೈನಿಂಗ್ ಆದ ತಕ್ಷಣ ಬರೋದಿಲ್ಲ, ಟೂಲ್ ಕಿಟ್ ಅಪ್ಲೈ ಆದ್ಮೇಲೆ ಬರುತ್ತೆ.
ಟೂಲ್ಗೆ ಟ್ರೈನಿಂಗ್ ಆದಮೇಲೆ ಟೂಲ್ ಕಿಟ್ಗೆ ಬುಕ್ ಮಾಡ್ಕೊಂಡ್ಮೇಲೆ ಬರುತ್ತೆ.
ಹೌದು, ಟೂಲ್ ಕಿಟ್ ಬುಕ್ ಮಾಡಾದ್ಮೇಲೆ ಬರುತ್ತೆ.
ಈಗ ಕೆಲವ್ರಿಗೆ 2,000 ಬಂದಿದೆ, ಕೆಲವ್ರಿಗೆ 1,500 ಬಂದಿದೆ, ಕೆಲವ್ರಿಗೆ 3,000 ಬಂದಿದೆ, ಕೆಲವ್ರಿಗೆ 4,000 ಬಂದಿದೆ. ಯಾವ ಕಾರಣಕ್ಕೆ ಈ ಥರ ಕೆಲವ್ರಿಗೆ ಜಾಸ್ತಿ, ಕೆಲವ್ರಿಗೆ ಕಡಿಮೆ ಬಂದಿದೆ?
ಯಾಕೆ ಕಡಿಮೆ ಜಾಸ್ತಿ ಅಂತ ಯಾರಿಗೂ ಬರೋದಿಲ್ಲ, ಕಡಿಮೆ ಬಂದಿರೋ ಚಾನ್ಸಸ್ ಇರುತ್ತೆ. ಯಾಕೆ ಕಡಿಮೆ ಬಂದಿದೆ ಅಂದರೆ ಅವರು ಅಷ್ಟು ದಿನ ಟ್ರೈನಿಂಗ್ ಹೋಗಿರೋದಿಲ್ಲ, ಒಂದು ಅವ್ರ ಅಟೆಂಡೆನ್ಸ್ ಅಷ್ಟು ದಿನ ಕೌಂಟ್ ಆಗಿರೋದಿಲ್ಲ, ಆರ್ ಅವರ ಎಲಿಜಿಬಿಲಿಟಿ ಮೇಲೆ, I mean ಆ ಸೆಂಟರಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅಲವೆನ್ಸ್ ಅದೆಲ್ಲ ಕನ್ಸಿಡರ್ ಆಗಿಲ್ಲ ಅಂದಿದ್ದ ಟೈಮಲ್ಲಿ ಕೂಡ ಕಡಿಮೆ ಬರೋ ಚಾನ್ಸಸ್ ಇರುತ್ತೆ.
ಓಕೆ ಮೇಡಮ್, ಅಪ್ಲಿಕೇಶನ್ ನಾವು ಹಾಕಿರ್ತೀವಿ, ಆಮೇಲೆ ಮನೆಗೆ ಹೋಗಿ ಅಪ್ಲಿಕೇಶನನ್ನು ಚೆಕ್ ಮಾಡಿದಾಗ ಇಲ್ಲ ಬ್ಯಾಂಕ್ ಡೀಟೇಲ್ ಆಗಿರ್ಬೋದು, ಬೇರೆ ಫ್ಯಾಮಿಲಿ ಡೀಟೇಲ್ ಆಗಿರ್ಬೋದು, IFSC code ಆಗಿರ್ಬೋದು, ಏನಾದರೂ ರಾಂಗ್ ಏನಾದರೂ ಎಂಟ್ರಿ ಮಾಡಿದರೆ ಎಡಿಟ್ ಮಾಡ್ಕೋಬೋದು?
ಹೌದು, ಎಡಿಟ್ ಮಾಡ್ಕೋಬಹುದು, ಬಟ್ ತುಂಬ ಬೇಗ ಮಾಡ್ಕೋಬೇಕು, ತುಂಬ ಟೈಮ್ ಆದರೂ.
ಎಷ್ಟು ಟೈಮ್ ಆಪ್ಷನ್ ಇರುತ್ತೆ ಮೇಡಮ್ ಎಡಿಟ್ ಮಾಡ್ಕೊಳ್ಳೋಕೆ?
ನೀವು ಇವತ್ತು ಅಪ್ಲಿಕೇಶನ್ ಹಾಕಿದ್ದೀರಾ ಅಂದರೆ ವಿತಿನ್ ವೀಕ್ ಒಳಗಡೆ ನಿಮ್ಮ ಹತ್ರ ಚಾನ್ಸಸ್ ಇರುತ್ತೆ, ನೀವು ರಿಓಪನ್ ಮಾಡಿ ಎಡಿಟ್ ಮಾಡ್ಕೋಬಹುದು. ಬೈ ಕೇಸ್ ನಿಮ್ದು ಟ್ರೈನಿಂಗಿಗೆ ಒಂದು ಸಲ ಎಡಿಟ್, ಮಲ್ಟಿಪಲ್ ಟೈಮ್ಸ್ ಮಾಡೋದಕ್ಕಾಗಲ್ಲ, ಒಂದು ಎರಡು ಸಲ ಅಷ್ಟೇ ಮಾಡೋದಕ್ಕಾಗುತ್ತೆ.
ಎಷ್ಟು ಟೈಮ್ ಮಾಡ್ಬೋದು? ಎಷ್ಟು ಟೈಮ್ ಮಾಡ್ಕೋಬೋದು? ಓಕೆ ಮೇಡಮ್, ಈ PM Vishwakarma ಯೋಜನೆಗೆ ಯಾವತ್ತು ಕೊನೆಯ ದಿನಾಂಕ?
ಈ ಪ್ರಾಜೆಕ್ಟ್ ಬಂದು 5 ಇಯರ್ಸ್ ಪ್ರಾಜೆಕ್ಟ್ ರನ್ನಿಂಗಲ್ಲಿರೋದು. ಹಾಗಾಗಿ 2028ವರೆಗೂ ಪ್ರಾಜೆಕ್ಟ್ ಇರುತ್ತೆ. 2007, 2027, 28 ಆದಮೇಲೆ ಬೈಕೇಸ್ ಇನ್ನೂ ಮೂವ್ ಆನ್ ಆದರೆ ಅವಾಗ ಅಪ್ಡೇಟ್ ಬರುತ್ತೆ. ಸದ್ಯಕ್ಕೆ 2028ವರೆಗೂ ಇದೆ, ಲೋನ್ ಅಪ್ಲಿಕೇಶನ್ಸ್ ಓಪನ್ ಇದೆ.
ಓಕೆ ಮೇಡಮ್, ಈಗ PM Vishwakarma ಯೋಜನೆಗೆ ಅಪ್ಲಿಕೇಶನನ್ನು ಹಾಕ್ತೀವಿ, ಇಷ್ಟು ದಿನಕ್ಕೆ ಅಪ್ರೂವಲ್ ಆಗುತ್ತೆ ಅಂತ ಏನಾದರೂ ಇದೆಯಾ? ಯಾವಾಗ ಅಪ್ರೂವಲ್ ಆಗುತ್ತೆ?
ನೀವು ಅಪ್ಲಿಕೇಶನ್ ಟ್ರೈನಿಂಗ್ ಪರ್ಪಸ್ಗೆ ಅಪ್ಲಿಕೇಶನ್ ಹಾಕಿದರೆ ಅಪ್ಲಿಕೇಶನ್ ಹಾಕಿದ್ದು 15-20 ಡೇಸಲ್ಲೇ ಆ ಅಪ್ಲಿಕೇಶನ್ಸ್ದು ಪ್ರೊಸೆಸ್ ಮುಗ್ದಿರುತ್ತೆ.
ನಿಮಗೆ ಥ್ರೂ ಪೋಸ್ಟ್ ಸರ್ಟಿಫಿಕೇಟ್ಸ್ ಮತ್ತು ID cards ಬರೋದು ಲೇಟ್ ಆಗ್ಬೋದು. ಅದಕ್ಕೆ ಮ್ಯಾನ್ಯುಯಲ್ ಪ್ರಾಬ್ಲಮ್ ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ಬೋದು. ಆದರೆ ವಿತಿನ್ 15-20 ಡೇಸ್ ಆ ಪ್ರೊಸೆಸ್ ಎಲ್ಲ ಕ್ಲಿಯರ್ ಆಗಿರುತ್ತೆ.
ಬಟ್ ಅದೇ ನೀವು 15-20 ಡೇಸ್ ಒಳಗಡೆ ಅಂತ ಇದ್ರೆ ಕೆಲವ್ರದ್ದು 6 ತಿಂಗಳಾದ್ರೂ ಇನ್ನೂ ಅಪ್ರೂವಲ್ ಆಗಿಲ್ಲ. ಏನಾಗಿರುತ್ತೆ ಮೇಡಮ್ ಪ್ರಾಬ್ಲಮ್ಮು?
ನಾ ಹೇಳಿಲ್ವಾ, ಇದು ಬಂದು ಮ್ಯಾನ್ಯುಯಲ್ ಪ್ರಾಬ್ಲಮ್ ಆಗಿರುತ್ತೆ ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರುತ್ತೆ. ಈ ಪ್ರಾಬ್ಲಮ್ಸ್ನ ಬಂದು ಸೆಂಟರ್ಸ್ ಕೂಡ ಫೇಸ್ ಮಾಡ್ತಾ ಇದ್ದಾರೆ ತುಂಬ ಜನ. ಈ ಟ್ರೈನಿಂಗ್ ಸೆಂಟರ್ಸ್ ಇಂದ ಗೌರ್ಮೆಂಟ್ ಅವರು ಇದ್ರ ಪ್ರಿಕಾಷನ್ ತಗೊಂಡು ವರ್ಕಿಂಗ್ ಸ್ಪೀಡ್ ಮಾಡಬೇಕು ಅಷ್ಟೇ. ಅದು ಬಿಟ್ಟರೆ ಪರ್ಟಿಕ್ಯುಲರ್ ಆಗಿ ನಾನು ಕೂಡ ಅಪ್ಲಿಕೇಶನ್ ಮೂವ್ ಮಾಡೋದಕ್ಕಾಗಲ್ಲ ಅಥವಾ ಪಂಚಾಯತ್ ಅವ್ರು ಮೂವ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಅದು ಯಾರು ಡಿಪಾರ್ಟ್ಮೆಂಟ್ ಇದ್ರ ವರ್ಕಿಂಗ್ ಅಲ್ಲಿ ಇರ್ತಾರೆ ಅವರು ಇದ್ರ ಮೂವಬಲ್ನ ಬೇಗ ಮಾಡಬೇಕು. ಅಂಡ್ ಟೆಕ್ನಿಕಲ್ ಇಂದ ಆಗಿರೋ ಒಂದು ಪ್ರಾಬ್ಲಮ್ಸ್ ಅಥವಾ ಹೋಲ್ಡ್ಸ್ ಏನಿರುತ್ತೆ ಅದನ್ನ ರಿಕವರ್ ಮಾಡಿಸ್ಬೇಕು ಬೇಗ.
ಈಗ ಅಪ್ಲಿಕೇಶನ್ ಹಾಕಿದ್ದಾದ್ಮೇಲೆ ಪಂಚಾಯಿತಿ ಮಟ್ಟದಲ್ಲಾದರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ಇಟ್ಕೊಂಡು ನಾವು ಅಪ್ರೂವಲ್ ಮಾಡಿಸ್ಕೋಬಹುದು.
ಹೌದು,
ಅಥವಾ ನಗರಸಭೆ ಪುರಸಭೆ ಆದರೆ ಆ ವಾರ್ಡ್ ಮೆಂಬರ್ ಅಥವಾ ಅಧ್ಯಕ್ಷರನ್ನ ಇಟ್ಕೊಂಡು ಅಪ್ರೂವಲ್ ಮಾಡಿಸ್ಬೋದು. ಅದಾದಮೇಲೆ review pending by DM ಅಥವಾ DF ಅಂತ ಬರುತ್ತೆ. ಈ DM ಅವ್ರನ್ನ ಯಾವ ರೀತಿ ನಾವು ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ DF ಅವ್ರನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಮೇಡಮ್?
ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಅಪ್ರೂವಲ್ ಮೂವ್ ಮಾಡ್ಸೋದಕ್ಕಾಗಲ್ಲ. Because ಇವಾಗ ಏನಾಗುತ್ತೆ ಅಂದರೆ ಒಂದು ಫ್ಯಾಮಿಲಿಯಲ್ಲಿ ಅವೈಲೇಬಲ್ ಇರೋ ಮೆಂಬರ್ಸ್ನ ಮಾತ್ರ ನಾವು ಮೀಟ್ ಮಾಡೋದಕ್ಕೆ ಸಾಧ್ಯ ಹೊರತು ಹೆಡ್ ಆಫೀಸಲ್ಲಿ ಇರೋರ್ನೆಲ್ಲ ನಾವು ಮೀಟ್ ಮಾಡೋದಕ್ಕಾಗಲ್ಲ.
ಹ್ಮ್ ಹ್ಮ್
ಹಾಗಾಗಿ ಲೋ ಲೆವೆಲ್ ಅಂಡರಲ್ಲಿ ಅಥವಾ ಲೋಕಲ್ ಲೆವೆಲ್ ಅಂಡರಲ್ಲಿ ವರ್ಕಿಂಗ್ ಇರೋರ್ನ ನಾವು ಅಪ್ರೋಚ್ ಮಾಡಿ, ಯಾಕಂದರೆ ಅವ್ರಿಗೆ ಒಂದೊಂದು ಸೆಕ್ಟರಿಗೂ ಇಷ್ಟು ಕ್ಯಾಂಡಿಡೇಟ್ಸ್ ಅಂತ ಇರುತ್ತೆ, ಪಾಪ್ಯುಲೇಷನ್ ಕೌಂಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಒನ್ಸ್ ಗ್ರಾಮ ಪಂಚಾಯತಿಯಿಂದ ಎಲ್ಲ ಮೂವ್ ಆಗಿ ಹೋದ್ಮೇಲೆ ಸ್ಟೇಟ್ ವೈಸ್ ರನ್ ಆಗುತ್ತೆ, District and state wise.
ಹ್ಮ್ ಹ್ಮ್
ಅವಾಗ ಪರ್ಟಿಕ್ಯುಲರ್ ಅಪ್ಲಿಕೇಶನ್ಸ್ನ ಯಾರೂ ಮೂವ್ ಮಾಡ್ಸೋದಕ್ಕಾಗಲ್ಲ.
ಹ್ಮ್
ಆ ಅಪ್ಲಿಕೇಶನ್ ಆಟೋಮೆಟಿಕ್ಕಾಗಿ ಮೂವ್ ಆಗಬೇಕು ಅಥವಾ ಆ ವರ್ಕಿಂಗಲ್ಲಿರೋರು ಮೂವ್ ಆಗಬೇಕೇ ಹೊರತು ಪರ್ಸ್ನಲ್ ಆಗಿ ಅಪ್ಲಿಕೇಶನ್ಸ್ನ ಯಾರೂ ಮೂವ್ ಮಾಡ್ಸೋದಕ್ಕಾಗಲ್ಲ.
ಹ್ಮ್
ಯಾಕಂದರೆ ಅವಾಗ ಅಪ್ಲಿಕೇಶನ್ಸ್ ಮರ್ಜ್ ಆಗುತ್ತೆ.
ಹ್ಮ್
ಚಿಕ್ಕಬಳ್ಳಾಪುರ ಸೆಕ್ಟರ್ ಅಥವಾ ಆನೇಕಲ್ ಸೆಕ್ಟರ್, ಇನ್ನೊಂದು ಯಾವುದೋ ಸೆಕ್ಟರ್ ಅಂತ ಹೋದಾಗ ಅಲ್ಲಿರೋ ಪಂಚಾಯತ್ ಅವರು ಅಲ್ಲಿರೋ ಪರ್ಟಿಕ್ಯುಲರ್ ಕ್ಯಾಂಡಿಡೇಟ್ಸ್ದು ಮಾಡ್ಬೋದು.
ಹ್ಮ್ ಹ್ಮ್
ಅದು ಒನ್ಸ್ ಬ್ಯಾಂಗ್ಳೂರ್ ಅಂತ ಬಂದಾಗ ಅಥವಾ ಕರ್ನಾಟಕ ಅಂತ ಸ್ಟೇಟ್ ವೈಸ್ ಬಂದಾಗ ಓವರ್ ಆಲ್ ಎಲ್ಲ District ಅಪ್ಲಿಕೇಶನ್ಸ್ ಒಟ್ಟಿಗೆ ಮೂವ್ ಆಗೋದು. ಹಾಗಾಗಿ ಅವಾಗ ಯಾರು ಸಪರೇಟ್ ಅಪ್ಲಿಕೇಶನ್ಸ್ನ ಮೂವ್ ಮಾಡ್ಸೋದಕ್ಕಾಗಲ್ಲ.
ಅಂದರೆ ಅಪ್ಲಿಕೇಶನ್ ಹಾಕಿದ್ದಾದ್ಮೇಲೆ ಇವ್ರು ಬೇಕು ಅಂದರೆ ಗ್ರಾಮ ಪ್ರಧಾನ ಅವ್ರ ಹತ್ರ ಅಪ್ರೂವಲ್ ಮಾಡಿಸ್ಕೋಬೋದು. ನೆಕ್ಸ್ಟ್ ಲೆವೆಲ್ಲು ತಾನಾಗಿ ಅಪ್ರೂವಲ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ಅಂತೀರ.
ಹೌದು ಹೌದು,
ಓಕೆ, ಈ ಪ್ರಶ್ನೆಗಳು ಬಿಟ್ಟು ಇನ್ನು PM Vishwakarma ಯೋಜನೆ ಬಗ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಮೇಡಮ್ ಅವ್ರು ಬಂದ್ಬಿಟ್ಟು ಆ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ. ಮೇಡಮ್, ನಿಮ್ಮ ಒಂದು ಅಮೂಲ್ಯ ಸಮಯವನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಕೊಟ್ಟಿದ್ದೀರಾ, ಹಾಗಾಗಿ ನಮ್ಮ ಚಾನಲ್ ಪರವಾಗಿ ಹಾಗೂ ನಮ್ಮ ವ್ಯೂವರ್ಸ್ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು ಮೇಡಮ್.
Thank you.